ಕನಕಮಜಲ್ನಲ್ಲಿ ಏನಾಯಿತು ಅವತ್ತು?
ನಾವಲ್ಲಿ ನಾನು, ಅಮ್ಮ ಮತ್ತು ಇಬ್ಬರು ಆಚೆ ಪಕ್ಕದ ಮನೆಯವರು ಇಬ್ಬರು ಇದ್ದರು. ನಾವು ಬರ್ತಾ ಇದ್ವಿ, ತಾತ ಮತ್ತು ಅಪ್ಪ ಸ್ವಲ್ಪ ಮುಂದೆ ಹೋಗಿದ್ದರು. ಆಗಬೇಕಾದ್ರೆ ನಾವು ಅಂದ್ಕೊಳೋದು ಅಪ್ಪ ಅಲ್ಲೇ ಹೋಗಿದ್ದಾರೆ, ಅಂದರೆ ಭಜನಾ ಮಂದಿರಕ್ಕೆ ಹೋಗಿದ್ದಾರೆ. ಅವ ತಾತನನ್ನು ಗುದ್ದಿಕೊಂಡು ಬರುವಾಗಲೇ ನಮಗೆ ಗೊತ್ತು, ಅಂದರೆ ಸೌಂಡ್ ಕೇಳಿದ್ದೆ. ನಾವು ತಾತನನ್ನು ಗುದ್ದಿಕೊಂಡು ಬಂದ ಹಾಗೆ ಅಂದ್ಕೊಂಡ್ವಿ. ಅಂದರೆ ತಾತ ಪಲ್ಟಿಯಾಗಿ ನಮ್ಮ ಎದುರೇ ಅಲ್ಲಿಂದ ಹಿಡಿದ್ರೆ ಸಾಧಾರಣ ನಮ್ಮ ಎದುರು ತನಕ ಹೊರಳಿಸ್ಕೊಂಡು ಬಂದಿದ್ದಾನೆ ಅವನು ಕಾರಲ್ಲಿ. ತಾತನನ್ನು ಹಿಡ್ಕೊಂಡ್ವಿ, ಮತ್ತು ಅವ ಸೀದಾ ಹೋಗಿದ್ದಾನೆ. ಆ ಹೆಂಗಸು ನಮ್ಮ ಅದೇ ಹತ್ತಿರ ಮನೆಯವರು ನೋಡಿದ್ದಾರೆ, ಅವರು ಸ್ವಲ್ಪ ಓಡಿ ಕಾರನ್ನು ನಂಬರ್ ನೋಡಲಿಕ್ಕೆ ಅಂತ ಓಡಿದರು, ಆದರೆ ಅವನು ಸ್ಪೀಡ್ ಹೋಗಿದ್ದಾನೆ. ಯಾರಲ್ಲಿ ಯಾರು ಗಾಡಿಯೆಲ್ಲ ನಿಲ್ಲಿಸಲಿಲ್ಲ. ಮತ್ತು ಒಂದು ರಿಕ್ಷಾ ಬಂತು, ಅದರಲ್ಲಿ ಹಾಕಿ ತಾತನನ್ನು ಕರ್ಕೊಂಡು ಬಂದೆ ಹಾಸ್ಪಿಟಲಿಗೆ. ಕಾಲ್ ಮಾಡಿದರೆ ಅಪ್ಪ ರಿಸೀವ್ ಮಾಡಲ್ಲ. ನಾವು ಅಂದ್ಕೊಂಡ್ವಿ ಅವ್ರು ಭಜನಾ ಮಂದಿರದೊಳಗಿದ್ದಾರೆ ಅಂತ. ರೋಡಲ್ಲೆಲ್ಲ ಹುಡುಕಿಕೊಂಡು ಬರುವಾಗ ಅಪ್ಪ ಕಣಿಯಲ್ಲಿ ಬಿದ್ದಿದ್ದರು, ಫುಲ್ಲು ರಕ್ತ ತಲೆನ ತುಂಬ, ಒಂದು ಮುಕ್ಕಾಲು ಗಂಟೆ ರಕ್ತ ಹೋಗಿದ್ದಂತೆ. ಮರುದಿವಸ ಬೆಳಿಗ್ಗೆ ಆಗುವಾಗ ಇಬ್ಬರು ಸಹ ತೀರಿ ಹೋಗಿದ್ದಾರೆ.
ನಿಮ್ಮ ತಂದೆ ನಿಮ್ಮನ್ನು ಎಷ್ಟು ಪ್ರೀತಿಸ್ತಾ ಇದ್ರು?
ತುಂಬ. ನಾನೆಂತ ಕೇಳಿದ್ರು ಇಲ್ಲ ಅಂತ ಹೇಳ್ತಿರ್ಲಿಲ್ಲ.
ನಮ್ಮ ಕಷ್ಟವನ್ನು ಯಾರಲ್ಲಿ ಹೇಳುದು? ಇನ್ನು ಮಕ್ಕಳನ್ನ ಹಿಡ್ಕೊಂಡು ನನ್ನ ಗತಿ ಏನು? ಒಬ್ಬರು ದುಡಿದು ಜೀವನ ಮಾಡಬೇಕಿತ್ತು.
ಅವರು ಶಿಕ್ಷೆ ಆಗಲೇಬೇಕು, ಅವ್ರನ್ನ ಹಾಗೆ ಅಂತೂ ಬಿಡಬಾರ್ದು. ಯಾಕಂದರೆ ನನ್ನ ಅಜ್ಜ ಸಹ ಇಲ್ಲ, ಅಪ್ಪ ಸಹ ಇಲ್ಲ, ಇಬ್ಬರನ್ನು ಸಹ ಕೊಂದಾಗೆ ಆಗಿದೆ ಬಂದು.